ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಸೈನ್ಮೆಂಟ್ನ ಬಗ್ಗೆ ತಿಳ್ಕೊಳ್ಳುವ. ನನ್ನ ಎಜುಕೇಷನ್ನ ಲೈಫಲ್ಲಿ ಅಸೈನ್ಮೆಂಟನ್ನು ಬರಿಬೇಕಾದ್ರೆ ನಾನು ಏನೆಲ್ಲ ಒಂದು ಸನ್ನಿವೇಶವನ್ನು ಎದುರಿಸಿದ್ದೇನೆ ಅಥವಾ assignment ಬರೆಯುವುದರ ಬಗ್ಗೆ ನನಗೆ ಆಗಿರುವಂತಹ ಅನುಭವದ ಬಗ್ಗೆ ನಾನಿವತ್ತು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಆಗಿರುವಂಥದ್ದು. ನಿಮ್ಮ assignment ಬರೆಯುವುದರ ಬಗ್ಗೆ ಹಾಗೆ ನಿಮ್ಮ ಪರೀಕ್ಷೆಯ ಬಗ್ಗೆ ತಿಳಿಸಿ ಅಂತ ನೀವು ಕೇಳಿದ್ದೀರ. ಇವತ್ತು ನಾನು ನಾನು ಯಾವ ರೀತಿಯಾಗಿ ಅಸೈನ್ಮೆಂಟನ್ನು ಬರಿಬೇಕಾದ್ರೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡೆ, ಯಾವ ರೀತಿಯ ಸನ್ನಿವೇಶಗಳೆಲ್ಲ ಬಂತು ಎನ್ನುವಂಥದ್ದನ್ನು ತಿಳಿಸುತ್ತೇನೆ. ಮೊದಲಿಗೆ ನಾವು ಪದವಿ ಸಿಗಬೇಕು ಎನ್ನುವಂತಹ ಒಂದು ಕಾರಣದಿಂದ, ಡಿಗ್ರಿಯನ್ನು ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಕೆ ಎಸ್ ಒ ಯುಗೆ ನಾವು ಪರೀಕ್ಷೆಗೆ ಕಟ್ತೇವೆ. ಕೆ ಎಸ್ ಒ ಯುಗೆ ಪದವಿಗೆ ಹಣವನ್ನು ಕಟ್ತೇವೆ. ಅದಾದ ನಂತರ ಅವರೇನು ಮಾಡ್ತಾರೆ, ನಮಗೆ ಅಸೈನ್ಮೆಂಟ್ಗಳನ್ನು ಬರಿಬೇಕು ಎನ್ನುವಂತಹ ಒಂದು ವಿಷಯವನ್ನು ತಿಳಿಸ್ತಾರೆ. ನನಗೆ ಆಗ ಗೊತ್ತಿತ್ತು, ಅಂದರೆ assignment ಬರೀಲಿಕ್ಕಿದೆ, ಎಂಬತ್ತು ಅಂಕ ಪರೀಕ್ಷೆಗಿದೆ, ಇಪ್ಪತ್ತು ಅಂಕ ಅಸೈನ್ಮೆಂಟಿಗಿದೆ ಎನ್ನುವಂಥದ್ದು ನನಗೆ ಆ ಮೊದಲೇ ಗೊತ್ತಿತ್ತು. ಆದ್ದರಿಂದ assignment ಯಾವಾಗ ಬರ್ತದೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಏನು ಮಾಡಿದರು ಅಂದರೆ, ಆರಂಭದಲ್ಲಿ ಅವರು ಒಂದು ಮೆಸೇಜನ್ನು ಕಳಿಸ್ತಾಯಿದ್ರು, ನಮ್ಮ ಫೋನಿಗೆ ಮೆಸೇಜನ್ನು ಕಳಿಸ್ತಾಯಿದ್ರು. ಅಸೈನ್ಮೆಂಟ್ನ ಪ್ರಶ್ನೆಗಳನ್ನು ಕೊಟ್ಟಿರ್ತೇವೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅಸೈನ್ಮೆಂಟನ್ನು ಇಂತಿಂಥ ದಿವಸದ ಒಳಗೆ, ಸಾಧಾರಣವಾಗಿ ಅವರು ಒಂದು ಒಂದೂವರೆ ತಿಂಗಳ ಕಾಲಾವಕಾಶವನ್ನು ಕೊಡ್ತಾರೆ, ಆ ತಿಂಗಳ ಒಳಗೆ ನಮಗೆ ಕಳಿಸಿಕೊಡಿ ಅಂತ ಪೋಸ್ಟಿನ ಮುಖಾಂತರ ಕಳಿಸಿಕೊಡ್ಲಿಕ್ಕಿತ್ತು ಆವಾಗ. ಇವಾಗೇನು ಮಾಡಿದ್ದಾರೆ, platform K S O U ಪ್ಲ್ಯಾಟ್ಫಾರ್ಮನ್ನು ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಇರುವಂಥದ್ದು. ಆವಾಗ ಏನು ಒಂದು ದೊಡ್ಡದಾದ ಕವರ್ ತಗೊಂಡು ಅದರಲ್ಲಿ ಎನ್ವಲಪ್ ಕವರ್, ದೊಡ್ಡದಾದ ಎನ್ವಲಪ್ ಕವರನ್ನು ತಗೊಂಡು ಅದರಲ್ಲಿ ಅವರ ಅಡ್ರೆಸ್ಸನ್ನು K S O U of office Mysuru ಯೂನಿವರ್ಸಿಟಿದು address ಕೊಟ್ಟಿರ್ತಾರೆ ಕೂಡ, ಅದನ್ನು ಹಾಕಿ ಅವರಿಗೆ ಕಳಿಸಬೇಕಿತ್ತು. ಮೊದಲಿಗೆ ಅಸೈನ್ಮೆಂಟನ್ನು ಬರೀಲಿಕ್ಕೆ ಇದೆ ಅಂತ ಗೊತ್ತಿತ್ತು, ಆದರೆ ಎಷ್ಟು ಪುಟಗಳಷ್ಟು ಬರಿಬೇಕು, ಹೇಗೆ ಬರಿಬೇಕು, ಎಲ್ಲಿಂದ ಬರಿಬೇಕು, ಎಲ್ಲಿ ಹುಡುಕಿ ಬರಿಬೇಕು ಎನ್ನುವಂತಹ ಯಾವುದೇ ಕೂಡ ಮಾಹಿತಿ ನನಗಿರಲಿಲ್ಲ. ಅದೇ ಯಾವಾಗಲೂ ಹೇಳ್ತಾರಲ್ಲ, ಯಾವುದೇ ಒಂದು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಗುರು ಇರಬೇಕು. ಗುರು ಇಲ್ಲದೆ ನಾನು ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು. ಅಂದರೆ ಕೆ ಎಸ್ ಒ ಯು ವಿದ್ಯಾಭ್ಯಾಸ, ಕೆ ಎಸ್ ಒ ಯುನಲ್ಲಿ ದೂರ ಶಿಕ್ಷಣವನ್ನು ಮಾಡುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಈ ಒಂದು ಸನ್ನಿವೇಶ ಬರುವಂಥದ್ದು. ಅಂದರೆ ಗುರುಗಳಿಲ್ಲದೆ ನಾವೇ ಸ್ವತಃ ಕಲಿಯುವಂಥದ್ದಲ್ವ. ಆದ್ದರಿಂದ Assignment ಬರೀಲಿಕ್ಕೆ ಇದೆ ಅಂತ ಗೊತ್ತಿತ್ತು, ಆದರೆ ಎಷ್ಟು ಪುಟ ಬರೆಯುವುದು ಅಂತ ಗೊತ್ತಿರಲಿಲ್ಲ. ಅವರ ನಿಯಮಗಳಲ್ಲಿ assignment ಆವರ್ತನ ನಿವೃ ಆವರ್ತನ ಪಟ್ಟಿ ಅಂತ ಅವರ ಒಂದು ನಿಯಮವನ್ನು ಕಳಿಸ್ತಾರೆ ನೋಡಿ, ಅಸೈನ್ಮೆಂಟಿನ ಒಂದು ನಿಯಮ, ರೂಲ್ಸ್ ಅಂತ. ಆ ರೂಲ್ಸಲ್ಲಿ ಎರಡೆರಡು ಬಾರಿ ಕೂಡ ಓದಿದೆ, ಯಾವ ರೀತಿ ಬರಿಬೇಕು, ಹೇಗೆ ಬರಿಬೇಕು. ಅದರಲ್ಲಿ ಏನಿತ್ತು ಅಂದರೆ, ನೀವು ಉತ್ತರವನ್ನು ಬರಿಬೇಕು, ಒಂದು ಅಸೈನ್ಮೆಂಟಲ್ಲಿ ಎರಡು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಹಾಗೆಯೇ ಅದಕ್ಕೆ ಪುಸ್ತಕದಿಂದ ಬರಿಬಾರ್ದು, ಕಾಪಿಯನ್ನು ಮಾಡಬಾರ್ದು ಎನ್ನುವಂಥದ್ದಿತ್ತು, ನಕಲು ಮಾಡಬಾರ್ದು, ಬೇರೆಯನ್ನು ಹುಡುಕಿ ಬರಿಬೇಕು ಅಂತ. ಆವಾಗ ನನಗೆ ಒಂದು ಟೆನ್ಷನ್ ಸ್ಟಾರ್ಟ್ ಆಯಿತು. ಅಯ್ಯೋ, ಇದೇನು ಈ ರೀತಿ ಹೇಳ್ತಾ ಇದ್ದಾರೆ, ಪುಸ್ತಕವನ್ನು ಕಳಿಸಿದ್ದಾರೆ, ಆ ಪುಸ್ತಕದಿಂದ ಬರಿಬಾರ್ದು, ಬೇರೆಯಿಂದ ಬರಿಬೇಕು ಅಂತಂದರೆ ಎಲ್ಲಿಗೆ ಹೋಗುವಂಥದ್ದು, ಇದಕ್ಕೆ ಇನ್ನು ಪುಸ್ತಕ ಎಲ್ಲಿ ಎಲ್ಲಿ ಹುಡುಕುವಂಥದ್ದು, ಬೇರೆ ಕೆಲಸಗಳಿರ್ತದೆ, ಮನೆ ಕೆಲಸಗಳಿರ್ತದೆ, ಅದರ ಜೊತೆಗೆ ಈ ಅಸೈನ್ಮೆಂಟನ್ನು ಹುಡುಕುವಂಥದ್ದು, ಬರೆಯುವಂಥದ್ದು, ಒಂದು ಒಂದೂವರೆ ತಿಂಗಳ ಕಾಲಾವಕಾಶ ಇರುವಂಥದ್ದು. ನೋಡಿ ನೋಡುತ್ತಿದ್ದಂತೆ ದಿನ ಮುಗಿಯುವುದು ಗೊತ್ತೇ ಆಗುವುದಿಲ್ಲ. ಆಯಿತು, ಹತ್ತು ದಿವಸ ಆಯಿತು, ಹದಿನೈದು ದಿವಸ ಆಯಿತು, ನಾನು ಇನ್ನೂ ಅಸೈನ್ಮೆಂಟನ್ನು ಆರಂಭ ಮಾಡಲಿಲ್ಲ, ಇನ್ನೇನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಏನು ಮಾಡಿದೆ, ಇನ್ನು ಹುಡುಕಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಹುಡುಕಬೇಕು. ಆ ರೀತಿ ಏನು ಮಾಡಿದೆ, ಪ್ರತಿಯೊಂದು ಪ್ರಶ್ನೆಯನ್ನು ನೋಡಿ ಅದನ್ನು ಹುಡುಕಿ ಅದರಲ್ಲಿರುವಂತಹ ಉತ್ತರವನ್ನು ಬರಿತಾ ಇದ್ದೆ. ಎಷ್ಟು ಪುಟ ಬರಿಬೇಕು ಅಂತ ಹೇಳಿ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ. ಹಾಗೇನು ಮಾಡಿದೆ ನಾನು, ಸಾಧಾರಣವಾಗಿ ಐದೈದು ಪುಟದಷ್ಟು, ಎಲ್ಲದಕ್ಕೂ ಕೂಡ ಐದೈದು ಪುಟದಷ್ಟು ಬರೆದೆ. ಸಮಯಾವಕಾಶ ಇಲ್ಲ, ನಮಗೆ ಬೇರೆ ಕೆಲಸಗಳಿದೆ, ಮನೆ ಕೆಲಸಗಳಿದೆ, ಬೇರೆ ಕೆಲಸಕ್ಕೆ ಹೋಗಬೇಕಿದೆ, ಏನು ಮಾಡೋದು? ಆಯಿತು, ರಾತ್ರಿ ಕೂತ್ಕೊಂಡು ಬರದೆ ಬರದೆ ಐದೈದು ಪುಟಗಳಷ್ಟು ಬರೆದೆ. ಐದೈದು ಪುಟಗಳಷ್ಟು ಬರೆದ ನಂತರ ಇನ್ನು ಹೇಗೆ ಕಳಿಸುವಂಥದ್ದು, ಅದರ ಮುಖಪುಟ ಅವರು ಆವಾಗ ಕಳಿಸ್ತಾ ಇರಲಿಲ್ಲ. ಮುಖಪುಟದಲ್ಲಿ ನಾವೇ ಹೆಸರನ್ನೆಲ್ಲ ಬರಿಬೇಕಿತ್ತು, ನಮ್ಮ ಹೆಸರು, ನಮ್ಮ ನೋಂದಣಿ ಸಂಖ್ಯೆ, ನಮ್ಮ ವಿಳಾಸ, ನಮ್ಮ ಒಂದು ಫೋನ್ ನಂಬರ್ ಅದು ಕೂಡ ಬರಿಬೇಕಿತ್ತು. ಆ ರೀತಿಯಾಗಿ ಬರೆದು ಎಲ್ಲವನ್ನು ಸಾಧ ಕೆಲವೊಂದಕ್ಕೆ ನಾಲ್ಕು ಪುಟ ಕೂಡ ಆಗಿದೆ, ಯಾಕಂದರೆ ಸಮಯ ಇರಲಿಲ್ಲ. ಅವರು ಹೇಳಿದ ಡೇಟಿನ ನಂತರ ಕಳಿಸಿಕೊಟ್ಟರೆ ಅದನ್ನು ಅವರು ತೆಕ್ಕೊಳ್ಳುವುದಿಲ್ಲ ಎನ್ನುವಂಥ ವಿಷಯ ನನಗೆ ಗೊತ್ತಿತ್ತು. ಅವರು ಹೇಳಿರುವಂಥ ಡೇಟ್ನ ನಂತರ ನಾವು ಕಳಿಸಿಕೊಟ್ರೆ ಆ ಅಸೈನ್ಮೆಂಟನ್ನು ಅವರು ಸ್ವೀಕರಿಸುವುದಿಲ್ಲ. ಬೇಗ ಬೇಗ ಬರದೆ ಕೆಲವೊಂದಕ್ಕೆ ನಾಲ್ಕು ಪುಟ ಆಯಿತು, ಕೆಲವೊಂದಕ್ಕೆ ಐದು ಪುಟ ಆಯಿತು. ಎಷ್ಟು ಉತ್ತರ ಸಾಕಾಗುವುದೇ ಇಲ್ಲ, ಎಷ್ಟು ಸಿ ಬರೆದು ಕೂಡ ಸಾಕಾಗ್ತಾನೆ ಇರಲಿಲ್ಲ. ಆದರೂ ಅಷ್ಟಾದರೂ ಐದು ಪುಟದಷ್ಟು ಬರುತ್ತೆ, ಅಂದರೆ ಇಪ್ಪತ್ತು ಅಂಕಕ್ಕೆ ಅವರು ಕೊಡುವಂಥದ್ದು. ಆ ವರ್ಷದಲ್ಲಿ ನನಗೆ ಅವರು ಎಷ್ಟು ಅಂಕವನ್ನು ಕೊಟ್ಟರು ಅಂದರೆ ಹದಿನೈದು, ಕೆಲವೊಂದು ಅಸೈನ್ಮೆಂಟಿಗೆ ಹದಿನೈದು ಅಂಕ ಕೊಟ್ಟರು, ಕೆಲವೊಂದು ಅಸೈನ್ಮೆಂಟಿಗೆ ಹದಿನಾರು, ಹದಿನೈದು ಮತ್ತು ಹದಿನಾರು ಈ ರೀತಿಯಾಗಿ ಅಂಕವನ್ನು ಕೊಟ್ಟರು. ಇಪ್ಪತ್ತರಲ್ಲಿ ಹದಿನೈದು ಮತ್ತು ಹದಿನಾರು ಅಂಕವನ್ನು ಕೊಟ್ಟರು. ನಾನು ನೆಕ್ಸ್ಟ್ ಎರಡನೇ ವರ್ಷಕ್ಕಾಗುವ ನಾನು ಏನು ಮಾಡಿದೆ ಅಂದರೆ, ಈ ಅಸೈನ್ಮೆಂಟಿನ ಬಗ್ಗೆ ನಾನೇ ಯೋಚನೆ ಮಾಡಿದೆ. ಅಂದರೆ ಈಗ ಐದು ಪುಟದಷ್ಟು ಅವರು ಬರೆದ್ರೆ ನನಗೆ ಹದಿನೈದು ಅಂಕ ಕೊಟ್ಟಿದ್ದಾರೆ ಅಂತಾದರೆ ನಾನು ಇನ್ನೂ ಹೆಚ್ಚು ಪುಟಗಳನ್ನು ಬರಿಬೇಕು. ಇಪ್ಪತ್ತು ಅಂಕದಲ್ಲಿ ಅಸೈನ್ಮೆಂಟಿನ ಮಾರ್ಕ್ ಇರುವಂಥದ್ದು, ನಾನು ಹೆಚ್ಚು ಬರೆದ್ರೆ ನನಗೆ ಎಷ್ಟು ಕೊಡ್ತಾರೆ ಎನ್ನುವಂಥ ಒಂದು ಎಕ್ಸ್ಪೆರಿಮೆಂಟ್ ಮಾಡುವ, ಅಥವಾ ಹೇಗೆ ಕೊಡ್ತಾರೆ ಎನ್ನುವಂಥದ್ದು ಯಾವ ಒಂದು ಸೂಚನೆ ಕೂಡ ಇಲ್ಲ, ಅಥವಾ ಯಾರ ಹತ್ರ ಕೇಳುವಂಥದ್ದು ಯಾರೂ ಕೂಡ ಇರಲಿಲ್ಲ, ಗುರುಗಳು ಅಂತ ಇರಲಿಲ್ಲ.
ಅದಕ್ಕೆ ಒಂದು ರೀತಿಯ ಕುತೂಹಲ ಇತ್ತು, ಯಾವ ರೀತಿ ಕೊಡ್ತಾರೆ ನೋಡಬೇಕು ಅಂತ ಹೇಳಿ ಎರಡನೇ ವರ್ಷಕ್ಕಾಗುವ ಏನು ಮಾಡಿದೆ, ಬೇಗ assignment ಬರೀಲಿಕ್ಕೆ ಆರಂಭ ಮಾಡಿದೆ. ಆವಾಗ ಏನು ಮಾಡಿದೆ ಅಂದರೆ, ಕೆಲವೊಂದು ಗೂಗಲಲ್ಲಿ ಹುಡುಕಿ ಬರುತ್ತೆ, ಅಂದರೆ ಸ್ವಲ್ಪ ಸ್ವಲ್ಪ ಉತ್ತರ ಅದರಲ್ಲಿ ಸಿಗ್ತದೆ, ತುಂಬ ಏನು ಸಿಗುವುದಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಸಿಗ್ತದೆ. ಅಷ್ಟು ಬರೆದ ನಂತರ ಇನ್ನೂ ಕೂಡ ನಾಲ್ಕು ಮೂರು ಪೇಜ್ ಅಷ್ಟೇ ಕವರ್ ಆಯಿತು, ಇನ್ನೂ ನಾಲ್ಕು ಐದು ಆರು ಜಾಸ್ತಿ ಬರಿಬೇಕು ನಾನು ಈ ಸಲ ಅಂತ ಹೇಳುವಂಥ ಒಂದು ಯೋಚನೆ ಇತ್ತು. ಹಾಗೇನು ಮಾಡಿದೆ, ಸರಿ ಇನ್ನು ಗೂಗಲಲ್ಲಿ ಹುಡುಕಿದೆ, ಅದು ಸಾಕಾಗಲಿಲ್ಲ. ಅದಾದ ನಂತರ ಏನು ಮಾಡಿದೆ, ಅವರು ಕೊಟ್ಟಿರುವಂಥ ಪುಸ್ತಕಗಳಿಂದಲೇ ಹುಡುಕಿದೆ. ಆದರೆ ಏನು ಮಾಡಿದೆ ಅಂದರೆ, ಅಲ್ಲಿರುವಂಥ ರೀತಿಯಲ್ಲಿ ನಕಲು ಮಾಡಲಿಲ್ಲ, ಕಾಪಿ ಮಾಡಲಿಲ್ಲ, ಒಂದು ಸ್ವಲ್ಪ ಬದಲಾಯಿಸಿದೆ, ಆ ಕಡೆ ಈ ಕಡೆ ಬದಲಾಯಿಸಿಕೊಂಡು ಹೇಗೂ ಜಾಸ್ತಿ ಬರೀಲಿಕ್ಕೆ ಆರಂಭ ಮಾಡಿದೆ. ಐದು ಪುಟ ಆಯಿತು, ಆರು ಪುಟ ಆಯಿತು, ಏಳು ಪುಟ, ಎಂಟು ಪುಟದಷ್ಟೆಲ್ಲ ಬರೀಲಿಕ್ಕೆ ಆರಂಭ ಮಾಡಿದೆ. ಎಂಟು ಪುಟದಷ್ಟು ಬರೆದು ಸಾಧಾರಣ ಎಲ್ಲದಕ್ಕೂ ಕೂಡ ಎಂಟೆಂಟು ಪುಟದಷ್ಟಾದರೂ ಕೂಡ ಆಯಿತು. ಆ ಸಲ ಸಹ ಕೂಡ ಕಳಿಸಿಕೊಟ್ಟೆ. ಆವಾಗ ನನ್ನ assignment ಅಂಕದಲ್ಲಿ ಜಾಸ್ತಿ ಕಂಡಿತು. ಹದಿನೈದು ಇದ್ದಂಥ ಅಂಕ, ಹದಿನೈದು ಹದಿನಾರು ಇದ್ದಂಥ ಅಂಕ ಹದಿನೇಳಕ್ಕೆ ಹೋಯಿತು. ಆವಾಗ ಎಂಟು ಪುಟದಷ್ಟು ಬರೆದದಕ್ಕೆ ಎಲ್ಲದಕ್ಕೂ ಹದಿನೇಳು ಅಂಕಗಳು, ಹ ಕೆಲವೊಂದು ಹದಿನಾರು ಹದಿನೇಳು ಅಂಕಗಳು ಸಿಕ್ಕಿತು. ಅಂದರೆ ಕೆಲವೊಂದಕ್ಕೆ ನಾನು ಕಡಿಮೆ ಬರಿ ಬರೆದಿದ್ದೆ, ಅದು ಯಾವುದು ಅಂತ ನೆನಪಾಗ್ತಾ ಇಲ್ಲ, ಆದರೆ ಆ ರೀತಿ ಆಯಿತು. ಅದಾದ ನಂತರ ಮತ್ತೊಂದು ಕುತೂಹಲ, ಇನ್ನೂ ಹೆಚ್ಚು ಪುಟದಷ್ಟು ಬರೆದ್ರೆ ಎಷ್ಟು ಸಿಗ್ಬೋದು, ಆದ್ದರಿಂದ ನಾನು ಹತ್ತು ಪುಟದಷ್ಟು ಬರೆಯಲೇಬೇಕು ಅಂತ ಹೇಳುವಂಥ ಒಂದು ನಿರ್ಧಾರ ಮಾಡಿಕೊಂಡು ಮೂರನೇ ವರ್ಷಕ್ಕಾಗುವ ಎಲ್ಲದಕ್ಕೂ ಕೂಡ ಹತ್ತು ಪುಟಗಳಷ್ಟು assignment ಬರೆದೆ. ನೋಡಿ, ಆವಾಗ ನನಗೆ ಮೂರನೇ ವರ್ಷಕ್ಕಾಗುವಾಗ ನನ್ನ assignment ಅಂಕ ಎಷ್ಟಿರ್ಬೋದು ಹೇಳಿ? ಹತ್ತು ಅಂಕದಷ್ಟು, ಹತ್ತು ಪುಟದಷ್ಟು ಬರೆದಿದ್ದೆ. ಇಪ್ಪತ್ತು ಅಂಕದಲ್ಲಿ ನನಗೆ ಹದಿನೆಂಟು ಮತ್ತು ಹತ್ತೊಂಬತ್ತು ಅಂಕವನ್ನು ಕೊಟ್ಟರು. ಕೆಲವೊಂದಕ್ಕೆ ಹದಿನೆಂಟು, ಕೆಲವೊಂದಕ್ಕೆ ಹತ್ತೊಂಬತ್ತು, ಹೆಚ್ಚಿದ್ದಕ್ಕೆ ಹತ್ತೊಂಬತ್ತು ಅಂಕಗಳನ್ನು ಸಿಕ್ಕಿದೆ ನನಗೆ. ಇಪ್ಪತ್ತರಲ್ಲಿ ಹತ್ತೊಂಬತ್ತು ಅಂಕ, ಇಪ್ಪತ್ತರಲ್ಲಿ ಇಪ್ಪತ್ತು ಅಂಕ ಕೊಡಲಿಕ್ಕಿಲ್ಲ ಬಹುಶಃ. ಇನ್ನು ಇನ್ನೂ ಹದಿನೈದು ಅಂಕ, ಹದಿನೈದು ಪುಟ, ಇಪ್ಪತ್ತು ಪುಟ ಎಲ್ಲಿಯಾದ್ರೂ ಬರೆದ್ರೆ ಇಪ್ಪತ್ತು ಅಂಕ ಸಿಕ್ಕಿತೇನೋ, ಅದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಅನುಭವದಲ್ಲಿ ನಾನು ಬರೆದಿರುವಂಥ ಅಸೈನ್ಮೆಂಟಿಗೆ ನನಗೆ ಸಿಗಿರುವಂಥದ್ದು, ಹಾಗೆ ನಾನು ಕಂಡುಕೊಂಡಿರುವಂತಹ ಪುಟಗಳು ಎಷ್ಟು ಬರೀಬೇಕು ಎನ್ನುವಂತಹ ಒಂದು ಆವಾಗ ಮಾಹಿತಿ. ಅಂದರೆ ಕೆ ತುಂಬ ಜನ ಕೇಳಿರ್ಬೋದು, ಅಂದರೆ ಈಗ ನೀವು ಬೇರೆಯವರ ಹತ್ರ ಕೇಳ್ಬೋದಲ್ವ ಅಂತ. ಬೇರೆಯವರ ಹತ್ರ ಕೇಳಬೇಕು ಅಂತ ಹೇಳಿದರೆ ಅವಾಗೆಲ್ಲ ಏನು ಕೆ ಎಸ್ ಒ ಯು ಯೂನಿವರ್ಸಿಟಿಯಲ್ಲಿ ಮಾಡುವವರು ತೀರಾ ಕಡಿಮೆ ಇದ್ದರು, ಯಾರು ಕೂಡ ಇರಲಿಲ್ಲ. ಯಾರ ಹತ್ರ ಕೇಳಿದರೆ ಇಲ್ಲ ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾಯಿದ್ರು. ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದವರು ಅಥವಾ ಮೊದಲು ಮಾಡ್ತಿದ್ದವರಂಥವರನ್ನು ಕೇಳಿದರು ಕೂಡ ಅವರೇನು ಹೇಳ್ತಾಯಿದ್ರು ಅಂದರೆ, ಇಲ್ಲ ಎಷ್ಟು ಅಂತ ಇಲ್ಲ, ಅದಕ್ಕೆ ನಾವು ಎಷ್ಟು ಬೇಕಾದರೂ ಬರಿಬೋದು, ಹಾಗೇ ಏನೂ ಇಲ್ಲ ಅಂತ. ಇದು ನಾನೇ ಕಂಡುಕೊಂಡಂತಹ ಒಂದು ರೀತಿ ಆಯಿತು. ಮತ್ತು ನನಗೆ ಆಯಿತು, ಯಾವಾಗಲೂ ಹತ್ತು ಪುಟದಿಂದ ಹೆಚ್ಚು ಬರಿಬೇಕು ಅಸೈನ್ಮೆಂಟಿಗೆ ಎನ್ನುವಂಥದ್ದು. ಆದ್ದರಿಂದ ನಾನು ನಿಮಗೆ ಧೈರ್ಯವಾಗಿ ಹೇಳ್ತಾ ಇರುವಂಥದ್ದು, ಹತ್ತು ಪುಟದಿಂದ ಹೆಚ್ಚು ಅಸೈನ್ಮೆಂಟಿನ ಪುಟಗಳನ್ನು ಜಾಸ್ತಿ ಮಾಡಿಕೊಳ್ಳಿ. assignment ಬರಿಬೇಕಾದರೆ ಹತ್ತು ಪುಟದಿಂದಲೂ ಕೂಡ ಜಾಸ್ತಿಯನ್ನು ಬರ್ಕೊಳ್ಳಿ. ಇನ್ನು ನಿಮಗೆ ಇಪ್ಪತ್ತು ಅಂಕ ಸಿಗಲೇಬೇಕು ಎನ್ನುವಂತಹ ಒಂದು ಆಸೆ ಇದ್ದರೆ ನೀವು ಆ ರೀತಿ ಟ್ರೈ ಮಾಡಿ ನೋಡ್ಬೋದು. ಹತ್ತು ಪುಟ ಬರೆದಾಗ ಎಷ್ಟು ಅಂಕ ಸಿಗ್ತದೆ. ಮತ್ತಿನ ವರ್ಷಕ್ಕೆ ನೀವೇನು ಮಾಡಿ ಹದಿನೈದು ಪುಟಗಳಷ್ಟಾದರೂ ಬರೆದು ನೋಡಿ, ಆವಾಗ ಎಲ್ಲಿಯಾದರೂ ಇಪ್ಪತ್ತು ಅಂಕ ಸಿಗ್ತದಾ ಏನೋ ಅಥವಾ ಸಿಗ್ಬೋದು ಏನೋ ಗೊತ್ತಿಲ್ಲ. ಆದರೆ ನಾನು ನನಗೆ ಆಗಿರುವಂಥ ಅನುಭವ, ನನ್ನ ಜೀವನದಲ್ಲಿ ನಾನು ಪದವಿಯನ್ನು ಮಾಡ್ತಾ ಇರುವಾಗ ನನಗೆ ಆಗಿರುವಂಥ ಅನುಭವ ಇದು, ನಾನೇ ಕಂಡು ಹಿಡಿಯಿರುವಂಥದ್ದು, ಇದು ಯಾರೂ ಹೇಳಿಕೊಟ್ಟಿರುವಂಥದ್ದಲ್ಲ, ಸ್ವತಃ ನನಗೆ ಆದಂಥ ಅನುಭವವನ್ನು ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಅದರಿಂದ ಅಸೈನ್ಮೆಂಟನ್ನು ಬರಿಬೇಕಾದ್ರೆ ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ಗೂಗಲನ್ನು ಹುಡುಕಿ, ಇನ್ನು ಒಂದು ವೇಳೆ ನಿಮ್ಮಲ್ಲಿ ಪುಸ್ತಕಗಳಿದ್ದರೆ ಪುಸ್ತಕಗಳನ್ನು ಹುಡುಕಿ, ಅಥವಾ ನಿಮ್ಮ ಹತ್ತಿರ ಗ್ರಂಥಾಲಯಗಳು, ಲೈಬ್ರರಿಗಳಿದ್ದರೆ ಅಲ್ಲಿಗೆ ಕೂಡ ಹೋಗಿ ಆ ಪುಸ್ತಕದಿಂದ ಬರಿಬೋದು. ಪುಸ್ತಕದಿಂದ ನೋಡ್ತಾ ನೋಡ್ತಾ ಬರೆಯುವಂಥದ್ದು, ಇಲ್ಲಿ ಏನು ನಾವು ಕಲಿತು ಬರೆಯುವಂಥದ್ದಲ್ಲ ಅಥವಾ ಬಾಯ್ಪಾಠ ಮಾಡಿ ಬರೆಯುವಂಥದ್ದಲ್ಲ, ಅಲ್ಲಿರುವಂಥದ್ದನ್ನೇ ಬರಿತಾ ಬರಿತಾ ಹೋಗುವಂಥದ್ದು. ಪಾಯಿಂಟ್ಸ್ಗಳಿದ್ದರೆ ಪಾಯಿಂಟ್ಸ್ಗಳನ್ನು ಮಾಡುವಂಥದ್ದು, ವಿವರಣೆಗಳಿದ್ದರೆ ವಿವರಣೆಗಳನ್ನು ಬರೆಯುವಂಥದ್ದು, ಈ ರೀತಿಯಾಗಿ ಬರ್ತಾ ಬರಿತಾ ಬರಿತಾ ಹೋಗುವಂಥದ್ದು ಕೆಲಸವನ್ನು ಮಾಡಬೇಕು. ಆದರೆ ಹತ್ತು ಪುಟದಷ್ಟು ನೀವು ಬರಿತಾ ಇದ್ದೀರಿ ಅಂತಾದರೆ ಸಮಯ ತುಂಬ ಬೇಕಾಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಥರ್ಡ್ ಇಯರಿಗೆ ಬಂದಾಗ ಅಂತೂ ಒಂಬತ್ತು ಸಬ್ಜೆಕ್ಟ್ಗಳಿರುವುದರಿಂದ ತುಂಬಾ ಸಮಯ ಅಸೈನ್ಮೆಂಟಿಗೆ ಬೇಕಾಗ್ತದೆ. ಅದರಿಂದ ತಡ ಮಾಡದೆ ಅವರು ಹೇಳಿದ ತಕ್ಷಣ, assignment ಕೊಟ್ಟಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ ಪ್ರಶ್ನೆಯನ್ನು ಅಂತ ಹೇಳಿದ ತಕ್ಷಣ ನಾವೇನು ಮಾಡಬೇಕು, ಅಸೈನ್ಮೆಂಟನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ತುಂಬ ಜನ ಬೆಳಿಗ್ಗೆ ಸಮಯದಲ್ಲಿ ಕೆಲಸಕ್ಕೆ ಹೋಗ್ತೀರಾ, ಮನೆ ಕೆಲಸಗಳಿರ್ತದೆ, ಅದರ ನಡುವೆ ನಾವು assignment ಬರೆಯುವುದು ಅಂದರೆ ಸಣ್ಣ ವಿಷಯವಲ್ಲ, ಅದು ತುಂಬ ಸಾಹಸ ಅಂತಲೇ ಹೇಳ್ಬೋದು. ರಾತ್ರಿಯಲ್ಲಿ ಕುಳಿತು ನಿದ್ದೆಯನ್ನು ಕೆಟ್ಟು ಎಲ್ಲ ಮಾಡಿ ಅಂತೂ ಇಂತೂ ಅಷ್ಟು ಬರೆದು ನಾವು ಕಳಿಸಬೇಕಾಗ್ತದೆ. ಅದರಿಂದ ಆದಷ್ಟು ಬೇಗ ಆರಂಭ ಮಾಡಿ, ಹಾಗೆಯೇ ಸ್ವಲ್ಪ ಸ್ವಲ್ಪ ಬರಬೇಡಿ, ಸ್ವಲ್ಪ ಜಾಸ್ತಿನೇ ಬರೆದು ನೋಡಿ. ಒಂದು ರೀತಿಯ ಕುತೂಹಲ ನನಗೆ ಇತ್ತು, ಯಾವ ರೀತಿ ಬರಿಬೇಕು ಎನ್ನುವಂಥದ್ದು. ಅದರಿಂದ ಆ ರೀತಿಯನ್ನು ಕಂಡುಕೊಂಡೆ. ಆಮೇಲೆ ಯಾವಾಗಲೂ ಅಸೈನ್ಮೆಂಟಿಗೆ ಫಸ್ಟಿಗೆ ಪೀಠಿಕೆ ಇರುವಂಥದ್ದು, ನಂತರ ಪಾಯಿಂಟ್ಸ್ ಬರಿ ಅರ್ಥಗಳನ್ನು ಬರಿಬೇಕು, ನಂತರ ಪಾಯಿಂಟ್ಸ್ ಬರೆದು ವಿವರಣೆಯನ್ನು ಬರಿಬೇಕು, ಕೊನೆಯದಾಗಿ ಈ ರೀತಿಯ ಒಂದು ಮುಕ್ತಾಯದ ಸಾಲುಗಳನ್ನು ಕೊಡಬೇಕಾಗ್ತದೆ. ಈ ರೀತಿಯಾಗಿ ಮಾಡಿಕೊಂಡು ಅಸೈನ್ಮೆಂಟನ್ನು ಬರೀರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.